ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಫ್ರೆಂಡ್ಸ್, ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋ ರೆಸಿಪಿ ಬಂದು ಹುರುಳಿಕಾಳ್ದು ಕಟ್ಟಿನ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ. ನಾನಿಲ್ಲಿ ಅದಕ್ಕೆ ಒಂದು ಅರ್ಧ ಬಟ್ಲಷ್ಟು ಹುರುಳಿಕಾಳನ್ನ ತೊಗೊಂಡಿದ್ದೀನಿ. ನೀಟಾಗಿ ಕಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಇದನ್ನು ಒಂದು ಏಳರಿಂದ ಎಂಟು ಅವರ್ ನೀಟಾಗಿ ನೆನೆಸಿ ನೀರನ್ನ ಬಸ್ಬಿಟ್ಟು ಅದನ್ನು ಒಂದು ಬಟ್ಟೆ ಅಥವಾ ಯಾವುದಾದ್ರೂ ಬಾಕ್ಸಲ್ಲಿ ಮುಚ್ಚಳ ಮುಚ್ಚಿಟ್ಟರೆ ಇದು ಮೊಳಕೆ ಬರುತ್ತೆ. ನೀವು ಬೇಕಿದ್ದರೆ ಹಾಗೆ ಬೇಕಾದರೂ ಮಾಡ್ಬೋದು, ಆದರೆ ಹುರುಳಿಕಾಳು ತುಂಬ ಹೀಟು ಅಂದ್ಬಿಟ್ಟು ಮೊಳಕೆ ಬರೆಸಿದ್ರೆ ಚೆನ್ನಾಗಾಗುತ್ತೆ ಅಂತ ನಾನು ಚಿಕ್ಕ ಚಿಕ್ಕದಾಗಿ ಮೊಳಕೆ ಬರೆಸಿದ್ದೀನಿ. ನೋಡಿ, ಇವಾಗ ಮೊಳಕೆ ಬಂದಿದೆ, ಒಂದು ಬೌಲ್ ಅಷ್ಟಿದೆ ಇದು. ಇವಾಗ ಇದನ್ನೆಲ್ಲ ನೀಟಾಗಿ ತೊಳ್ಕೊಬೇಕು. ಬೇರೆ ಕಾಳುಗಳಿಗೆ ಕಂಪೇರ್ ಮಾಡಿದ್ರೆ ಹುರುಳಿಕಾಳಲ್ಲಿ ತುಂಬ ಕಲ್ಲೆಲ್ಲ ಇರುತ್ತೆ, ಹಾಗಾಗಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಇವಾಗ ತೊಳೆದಿಟ್ಟಿರೋಂಥ ಹುರುಳಿಕಾಳನ್ನೆಲ್ಲ ಒಂದು ಕುಕ್ಕರಲ್ಲಿ ಸೇರಿಸ್ತಾ ಇದ್ದೀನಿ. ಇವಾಗ ಇದಕ್ಕೇನೆ ಎರಡು ಟೊಮೊಟೊನ ಸೇರಿಸ್ತಾ ಇದ್ದೀನಿ. ನೀವು ಬೇಕಂದರೆ ಟೊಮೊಟೊ ಸ್ಕಿಪ್ ಮಾಡಿ ಹುಣಸೆ ಹುಳಿ ಬೇಕಾದರೂ ಹಾಕ್ಬೋದು. ನಾನು ಎರಡು ಯೂಸ್ ಮಾಡ್ತಾಯಿದ್ದೀನಿ. ಮೀಡಿಯಮ್ ಸೈಜ್ದು ಎರಡು ಟೊಮೊಟೊನ ನಾನು ಹಾಕ್ತಾಯಿದ್ದೀನಿ ಇಲ್ಲಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಕಲ್ಲುಪ್ಪನ್ನ ಸೇರಿಸ್ತಾ ಇದ್ದೀನಿ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮೆಂತ್ಯ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ಯಾಕೆಂದರೆ ಹುರುಳಿಕಾಳು ತುಂಬ ಹೀಟ್ ಅಲ್ವಾ, ಹಾಗಾಗಿ ಮೆಂತ್ಯ ತಂಪು ಅನ್ನೋದಕ್ಕೋಸ್ಕರ ಸ್ವಲ್ಪ ಮೆಂತ್ಯನ ಸೇರಿಸ್ತಾ ಇದ್ದೀನಿ. ಮೆಂತ್ಯ ಪೌಡರ್ನ ಒಂದು ಚಿಟಿಕೆಯಷ್ಟು ಅರಿಶಿನ ಸೇರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ನೀರನ್ನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ನೀರನ್ನ ಒಂದರಿಂದ ಒಂದೂವರೆ ಲೀಟ್ರಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಆದಷ್ಟು ನೀರನ್ನ ಇವಾಗಲೇ ಜಾಸ್ತಿ ಮಾಡ್ಕೊಳ್ಳಿ, ಆಮೇಲೆ ಸಾಂಬಾರೆಲ್ಲ ಆಗುವಾಗ ನೀರು ಹಾಕಿದ್ರೆ ಚೆನ್ನಾಗಾಗಲ್ಲ, ಅದಕ್ಕೋಸ್ಕರ. ನೋಡಿ, ಇವಾಗ ಇದು ಮುಚ್ಚಳ ಮುಚ್ಚಿ ಕಮ್ಮಿ ಅಂದರೂ ಏಳರಿಂದ ಎಂಟು ವಿಷಲ್ ಹಾಕಿಸ್ತಾ ಇದ್ದೀನಿ. ಎಷ್ಟು ವಿಸಲ್ ಹಾಕ್ತೀವೋ ಅಷ್ಟು ಚೆನ್ನಾಗಾಗತ್ತೆ. ಅದು ವಿಸಲ್ ಆಗೋಷ್ಟರಲ್ಲಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಹುರುಳಿಕಾಳು ಬೆಂದಿದೆ ನೀಟಾಗಿ. ನೋಡಿ, ಈ ರೀತಿ ಇದೆ. ನೀವು ಇದ್ರ ಕಾಳು ಬೇಕಂದರೆ ಪಲ್ಯ ಬೇಕಾದರೂ ಮಾಡ್ಬೋದು. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಪಲ್ಯ ಬೇಕಾದರೂ ಮಾಡ್ಬೋದು. ಇಲ್ಲ ಬೇಡ ಅಂತಂದರೆ ಹಾಗೆ ಹಾಗೇನೂ ತಿನ್ಬೋದು, ಚೆನ್ನಾಗಿರುತ್ತೆ ಉಪ್ಪೆಲ್ಲ ಹಾಕಿರೋದ್ರಿಂದ. ಇದ್ರ ನೀರೆಲ್ಲ ಬಸಿತಾ ಇದ್ದೀನಿ. ನೋಡಿ, ಇವಾಗ ಇಷ್ಟು ನೀರು ಬಂದಿದೆ. ಇದ್ರ ಜೊತೆಗೆ ನೀವು ಬೇರೆ ನೀರನ್ನ ಬೆರೆಸೋದಕ್ಕೆ ಹೋಗ್ಬಿಡಿ, ರುಚಿ ಚೆನ್ನಾಗಾಗಲ್ಲ. ಇದಕ್ಕೆ ಸ್ವಲ್ಪ ಮೆಣಸಿನ ಪೌಡ್ರನ್ನ ಹಾಕ್ಕೊಂಡು ಹಾಗೆ ಕುಡಿಬೋದು, ಸೂಪ್ ಥರ ತುಂಬ ಚೆನ್ನಾಗಿರತ್ತೆ. ಇವಾಗ ಸಾಂಬಾರು ಮಾಡೋದಕ್ಕೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮೇಯ್ನ್ ಇದಕ್ಕೆ ಬೆಳ್ಳುಳ್ಳಿ ತುಂಬ ಜಾಸ್ತಿ ಇದ್ದರೆ ಚೆನ್ನಾಗಾಗತ್ತೆ. ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಇದು ಜೀರಿಗೆ ಪೌಡ್ರು ಮತ್ತು ಮೆಣಸಿನ ಪೌಡ್ರು. ಇದ್ರ ಜೊತೆಗೆ ಸ್ವಲ್ಪ ನೀವು ಧನಿಯಾ ಪೌಡ್ರು ಬೇಕಾದರೂ ಹಾಕ್ಬೋದು, ಖಾರದ ಪುಡಿನೂ ಯೂಸ್ ಮಾಡ್ಬೋದು. ನಾನು ಖಾರದ ಪುಡಿ ಬದಲು ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಮಡಿಕೆನಲ್ಲಿ ಸಾಂಬಾರು ಮಾಡ್ತಾ ಇರೋದ್ರಿಂದ ಮಡಿಕೆನ ಇಟ್ಕೊಂಡಿದ್ದೀನಿ. ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ, ಎಣ್ಣೆ ಕಾದ್ಮೇಲೆ ಸಾಸಿವೆ. ನೀವು ಬೇಕಾದರೆ ಇಂಗು ಸಹ ಹಾಕ್ಬೋದು. ನಾವು ಬೆಳ್ಳುಳ್ಳಿ ಜಾಸ್ತಿ ಹಾಕಿರೋದ್ರಿಂದ ಇಂಗು ಅವಸ್ ಅವಶ್ಯಕತೆ ಇಲ್ಲ, ನೀವು ಬೇಕಾದರೆ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಆದಷ್ಟು ಉರಿನ ಕಮ್ಮಿನಲ್ಲಿ ಇಟ್ಕೊಳ್ಳಿ, ಯಾಕೆಂದರೆ ಉರಿ ಜಾಸ್ತಿ ಇದ್ದರೆ ಬೆಳ್ಳುಳ್ಳಿ ಘಮ ಚೆನ್ನಾಗಿ ಬರಲ್ಲ, ಎಲ್ಲ ಸೀದೋದಂಗೆ ಆಗುತ್ತೆ. ಅದಕ್ಕೋಸ್ಕರ ನೀಟಾಗಿದು ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಇವಾಗ ಇದಕ್ಕೇ ಕರಿಬೇವಿನ ಸೊಪ್ಪು, ಒಣಮೆಣಸು ಇದ್ದೀನಿ. ನೀವು ಬೇಕಂದರೆ ಟೊಮೊಟೊನು ಈ ಈ ಟೈಮಲ್ಲಿ ಹೆಚ್ಚಿ ಹಾಕ್ಕೊಬೋದು, ಸಾಫ್ಟ್ ಆಗೋ ತನಕ ಬೇಯಿಸ್ಬೋದು. ನಾನು ಟೊಮೊಟೊನ ಹುರುಳಿಕಾಳು ಜೊತೆಗೆ ಹಾಕಿದ್ದೀನಿ.
ಇವಾಗ ಇದಕ್ಕೆ ಜೀರಿಗೆ ಪೌಡ್ರು ಮತ್ತು ಕಾಳು ಮೆಣಸಿನ ಪೌಡ್ರ್ ಇತ್ತಲ್ಲ, ಮೆಣಸಿನ ಪೌಡ್ರು, ಅದನ್ನು ಸೇರಿಸ್ತಾ ಇದ್ದೀನಿ. ಇದು ಹಾಕಿದ ಮೇಲೆ ಉರಿ ಜಾಸ್ತಿ ಇಡೋದಕ್ಕೆ ಹೋಗ್ಬಿಡಿ, ತಳ ಹಿಡಿದ್ಬಿಡುತ್ತೆ. ಇವಾಗ ಇದಕ್ಕೆ ನೀರನ್ನ ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಒಗ್ಗರಣೆ ಹಾಕುವಾಗ ಮೇಯ್ನ್ ನೀವು ಹಾಕಿದ ತಕ್ಷಣ ಇದನ್ನು ಮುಚ್ಚಿಬಿಡಬೇಕು, ಯಾಕೆಂದರೆ ಪರಿಮಳ ಎಲ್ಲ ಆಚೆ ಹೋಗಿಬಿಡುತ್ತೆ. ಹಾಗಾಗಿ ಬೇಗ ಮುಚ್ಚಿಬಿಡಿ ಇದನ್ನು. ನೀವು ಬೇ ಈ ಟೈಮಲ್ಲಿ ಉಪ್ಪು ಬೇಕಂದರೆ ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ. ಇವಾಗ ಅದಕ್ಕೆ ಹುಣಸೆಹಣ್ಣಿನ ರಸನ ಸೇರಿಸ್ತಾ ಇದ್ದೀನಿ. ಟೊಮೊಟೊನ ಕಿವುಚಿ ಇದ್ರ ಜೊತೆಗೆ ಹಾಕಿದ್ದೀನಿ. ನೋಡಿ, ಇವಾಗ ಇಷ್ಟ ಆಗಿದೆ. ನೀವು ಈ ಟೈಮಲ್ಲೆಲ್ಲ ನೀರು ಕಮ್ಮಿ ಆಗಿರೋ ಆಗಿದೆ ಅಂದ್ಬಿಟ್ಟು ನೀರೆಲ್ಲ ಹಾಕ್ಬಿಡಿ, ರುಚಿ ಚೆನ್ನಾಗಾಗಲ್ಲ. ಅದಕ್ಕೆ ಮೊದಲಿಗೆ ನಿಮ್ಗೆ ಎಷ್ಟು ನೀರು ಬೇಕು ನೋಡಿಕೊಂಡು ನೀರನ್ನ ಆವಾಗಲೇ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ಸಾಂಬಾರು ಇವಾಗ ಕುದೀತಾ ಬಂದಿದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೀವೊಂದ್ಸಲ ಟ್ರೈ ಮಾಡಿ. ಬಾಣಂತಿಯರಿಂದ ಹಿಡಿದು ಎಲ್ಲ ರೋಗಕ್ಕೂ ತಿನ್ಬೋದು. ಇದು ತುಂಬ ಒಳ್ಳೆಯದು ಹೆಲ್ತಿಗೂ. ನಾನಿವತ್ತು ಇದನ್ನು ಅನ್ನ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಇದು ಅನ್ನಕ್ಕೆ ಮಾತ್ರ ಮ್ಯಾಚ್ ಆಗೋದು, ಬೇರೆ ಯಾವುದಕ್ಕೂ ಅಷ್ಟು ಸೆಟ್ ಆಗಲ್ಲ. ಅನ್ನ ತಣ್ಣಗಿದ್ರೆ ಸಾಂಬಾರು ಬಿಸಿ ಇರಬೇಕು, ಅಥವಾ ಸಾಂಬಾರು ಬಿಸಿ ಇದ್ದರೆ ಅನ್ನ ತಣ್ಣಗಿರಬೇಕು. ಎರಡು ಬಿಸಿ ಬಿಸಿ ಇತ್ತಂದರೆ ಅಷ್ಟು ಚೆನ್ನಾಗಾಗಲ್ಲ. ಇವತ್ತು ನೋಡಿ ನಾನು ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೇನಾದರೂ ಇಷ್ಟ ಆಯ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends, thank you so much for watching. Bye bye, see you.